ಮನೋಜಪ್ಪ, ನನ್ನ ಮಗನ ಕೆಲಸದಿಂದ ತೆಗಿಬಿಡಪ್ಪ. ಮನೋಜಪ್ಪ, ನನ್ನ ಮಗನ ಕೆಲಸದಿಂದ ತೆಗಿಬಿಡಪ್ಪ. ಅವ್ನ ಅದೇ ಜೀವನ, ನನ್ನ ಸೊಸೆನ ಕೆಲಸದಿಂದ ತೆಗಿಬಿಡಪ್ಪ ಮನೋಜಪ್ಪ. ನಾವು ಬಸ್ಸಿಂದ ಇಳ್ಬಿಟ್ಟು ಬಂದು ಸುಸ್ತಾಗದಮ್ಮ, ರೋಷತ್ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಇದೇನು ಮನೋಜಿನ ಕನ್ವರ್ಸ್ಕೊಂತವಳಲ್ಲ, ಯಾಕೆ? ಅಯ್ಯೋ ಬೇಡಪ್ಪ, ತೆಗಿಬೇಡಪ್ಪ. ನನ್ನ ಮಗನ ಮನೆ ಕಟ್ಟಕ್ಕೆ ಸಾಲ ಜಾಸ್ತಿ ಮಾಡ್ಕೊಂಬಿಟ್ಟವನಪ್ಪ ಮನೋಜಪ್ಪ. ತೆಗಿಬೇಡಪ್ಪ ಕೆಲಸದಿಂದ, ತೆಗಿಬೇಡಪ್ಪ. ಅಮ್ಮ ಅಮ್ಮ ಅಮ್ಮ, ಬೇಡಪ್ಪ ಮನೋಜಪ್ಪ, ಬೇಡಪ್ಪ, ಹಂಗೆಲ್ಲ ಮಾಡಬೇಡ. ಹಾಕಿಲ್ಲಮ್ಮ, ನೀನೇ ಹೇಳಮ್ಮ, ಹಣ ಹೇಳೋಣ ಮನೋಜ್ಗೆ ಕೆಲಸದಿಂದ ತೆಗಿಬೇಡ ಅಂತ. ಯಾರಮ್ಮ ಕೆಲಸದಿಂದ ತೆಗಿಬೇಡ? ಹಾ ಅಮ್ಮ ಅಮ್ಮ ಎದ್ದೇಳಮ್ಮ, ಏನಾಯ್ತಮ್ಮ? ಪವಿ, ಯಾಕಮ್ಮ ಏನೋ ಕನ್ವರ್ಸ್ಕೊಂತ ಇದೆಯಾ? ಏನಾಯ್ತಮ್ಮ? ಎದ್ದೇಳು, ಎದ್ದೇಳು, ಕುತ್ಕೊಳ್ಳು. ಯಾಕಮ್ಮ ಏನಾಯ್ತಮ್ಮ? ನಿಮ್ಮ ಅಣ್ಣ ಬಂದಿದ್ನೇನಮ್ಮ? ಇಲ್ಲಮ್ಮ ಬಂದಿಲ್ಲ. ಯಾಕೆ ಏನಾಯ್ತು? ಹಾ, ಅಯ್ಯೋ ಏನೋ ಕೆಟ್ಟ ಕನ್ಸು ಬಿದ್ಬಿಡ್ತಮ್ಮ, ಏನೋ ಕೆಟ್ಟ ಕನ್ಸು ಬಿದ್ಬಿಡ್ತು. ಅಲ್ಲ ಸುಸ್ತಾಗ್ತದಮ್ಮ, ರೋಷಕ್ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಹಿಂಗ್ ಕನ್ವರ್ಸ್ತಾ ಇದೆಯಾ? ಅದೇನೋ ಮನೋಜ್ ಅವ್ರ ಹೆಸರು ಹೇಳ್ತಾ ಇದ್ದೆ. ಯಾಕಮ್ಮ ಏನಾಯ್ತಮ್ಮ? ನಿಮ್ಮ ಅಣ್ಣ ಮನೋಜ್ ಅವ್ರ ಆಫೀಸಾಗ ಕೆಲಸ ಮಾಡ್ತಾ ಇದ್ದಂಗೆ, ಆಮೇಲೆ ಎಲ್ಲ ವಿಷಯ ಅವ್ರ ತಾತನ ಬಂದಿದ್ದಾಗ ಏನು ಮುಚ್ಚು ಮರೆಕಂದಿರ ಎಲ್ಲ ವಿಷಯ ಹೇಳ್ಬಿಟ್ರಲ್ಲಮ್ಮ ಅವತ್ತು ನಾವು. ಅದಕ್ಕೆ ಅವ್ರ ತಾತನ ನೀವು ಇಂಥವರ ತಂದೆ ತಾಯಿಗೆ ಮೋಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕೆಲಸದಿಂದ ತೆಗ್ದಾಕ್ತವ್ರಮ್ಮ ಅವ್ರ ತಾತನೂ ಮನೋಜ್ ಇಬ್ರು. ಅದಕ್ಕೆ ಹಿಂಗೆ ಕೆಟ್ಟ ಕನ್ಸು ಬಂದ್ಬಿಡ್ತಮ್ಮ. ಅಲ್ಲ ಮನೋಜರು ಅಣ್ಣನ ಕೆಲಸದಿಂದ ತೆಗಿತೀನಿ ಅಂತಂದ್ರೆ ನಾನು ಸುಮ್ಮನೆ ಇರ್ತೀನಿ ನಮ್ಮ? ಯಾಕಮ್ಮ ಅಷ್ಟೊಂದು ಭಯ ಬೀಳ್ತಾ ಇದೆಯಾ? ಸುಮ್ಮನೆ ಇರಮ್ಮ. ಪವಿ, ನಾನೊಂದು ಮಾತಿಲ್ಲ ಹೇಳಮ್ಮ. ಏನಮ್ಮ? ನಿಮ್ಮ ಅಣ್ಣನ ನಿನ್ನ ಮದ್ವೆ ಕೂಗೋದು ಬೇಡಮ್ಮ. ಯಾಕೆ ಪವಿ? ಯಾಕಮ್ಮ? ಅಮ್ಮ ನಂಗಿರೋದು ಒಬ್ಬ ಅಣ್ಣಮ್ಮ, ಅವನೇ ಮದ್ವೆಗೆ ಬರಿಲ್ಲ ಅಂತಂದ್ರೆ ಇನ್ಯಾರಮ್ಮ ಬರ್ತಾರೆ ನನ್ನ ಮದ್ವೆಗ? ಹಾಂ, ಅವ್ನು ಬರಿಲ್ಲ ಅಂತಂದ್ರೆ ನಂಗೆ ಖುಷಿ ಇರ್ತೈತೇನಮ್ಮ? ನನ್ನ ಮಾತು ಕೇಳಮ್ಮ, ಹೇಳಾದ ಕನಸು ನಿಜ ಆಗ್ಬಿಟ್ರೆ ಏನಮ್ಮ ಮಾಡೋದು? ಅವರು ಮನೆ ಕಟ್ಟಕ್ಕೆ ಸಾಲ ಗೀಲ ಮಾಡಿರ್ತಾರೆ. ಏನೋ ಪಾಪಕ್ಕೆ ಮನೋಜು ಕೆಲಸದಿಂದ ಅವರಿಬ್ಬರನ್ನು ತೆಗೆದ್ಬಿಟ್ರೆ ಅವರಿಬ್ರು ಎಲ್ಲಿ ಹೋಗ್ತಾರಮ್ಮ? ನನ್ನ ಮಾತು ಕೇಳಮ್ಮ ಪವಿ, ಕನ್ಸಾಗ ಬಂದಿದ್ದಿಲ್ಲ ನಿಜ ಆಗಲ್ಲ, ಸುಮ್ಮನೆ ಇರಮ್ಮ, ನೀನು ಭಯ ಪಡ್ಬೇಡ. ಯಾಕಮ್ಮ ಭಯ ಪಡ್ತೀಯಾ? ಏನಮ್ಮ ಮನೋಜ್ ತಾತನ ಹತ್ರ ನಮ್ಮ ಕಷ್ಟ ಎಲ್ಲ ಹೇಳ್ಕೊಂಬಿಟ್ಟಿದ್ದೀರಮ್ಮ. ಅಪ್ಪನೇನೋ ಪಾಪಕ್ಕೆ ಕೆಲಸದಿಂದ ತೆಗೆದ್ಬಿಡ್ತಾನೇನೋ ನಿಮ್ಮ ಅಣ್ಣನ ಅಂತ ಭಯನಮ್ಮ ನಂಗ. ಬೇಡಮ್ಮ ಮದ್ವೆ ಕೂಗೋದು.
ಯಾರು ಇವಾಗ ಹೇಳಿದ್ದು ಆ ಬೋಳಿ ನನ್ನ ಮಗನ ಮದುವೆ ಕೂಗ್ತೀರಿ ಅಂತ? ಯಾರು ಹೇಳಿದ್ದು? ಅಮ್ಮನ ಮಗಳು ಕನ್ಸ್ ಕಾಣ್ತಾ ಇದ್ರೇನೋ ಆ ನನ್ನ ಮಗನ ಮದುವೆಗೆ ಬರ್ತಾನೆ ಅಂತ? ಆ ನನ್ನ ಮಗನಾಗ ನಮ್ಮ ಮದುವೆ ಮನೆಗೆ ಬಂದವನಂದ್ರೆ ನಾನು ಹೊರಟೋಗ್ಬಿಡ್ತೀನಿ. ನಾನಂತೂ ನಿಮ್ಮ ಕೈ ಕೈ ಸಿಕ್ಕಲ್ಲ. ಇಲ್ಲ ಅವನಿರ್ಬೇಕು, ಇಲ್ಲ ನಾನಿರ್ಬೇಕು. ಪಾಪ ಅಮ್ಮನೂ ಮಗಳು ಕುತ್ಕೊಂಡು ಕನ್ಸ್ ಕಾಣ್ತಾ ಇದ್ರೇನೋ ಅಣ್ಣು ಹೊತ್ತಿಗೆ ಬಂದು ಮದುವೆ ಓಡಾಡ್ತಾರೆ, ಮದುವೆ ಮಾಡ್ತಾರೆ ಅಂತ. ನಮಗೆ ಬೇಕಾಗಿಲ್ಲ, ಬೇಕಾಗಿಲ್ಲ. ಅವರಿಬ್ರು ನನ್ನ ಮನೆ ಬಾಗಿಲಿಗೆ ಬರ್ಕುಡ್ದು.
ಅಪ್ಪ ಹಂಗಂದ್ರೆ ಹೆಂಗಪ್ಪ? ಅಣ್ಣ ಇರೋದು ಒಬ್ನೇ ಅಲ್ಲ ನಂಗ, ಅವ್ನು ಇರೋನು ಬರ್ಲಿಲ್ಲ ಅಂದ್ರೆ ನಂಗೆ ಏನ್ ಖುಷಿ ಇರ್ತೈತಪ್ಪ? ಪವಿ, ನಾನು ಅವಾಗೇನು ಹೇಳಿಲ್ಲ ಅವನು ನಾವು ಮದ್ವೆ ಕೂಗಲ್ಲ ಅಂತ? ಅವನ ಮೇಲೆ ಆಸೆ ಬಿಟ್ಬಿಡು. ನಿಂಗೆ ಎಷ್ಟು ಸತಿ ಹೇಳ್ಬೇಕು, ನಾವು ಕೂಗಲ್ಲ ಅವನ ಮದ್ವೆಕ. ಅಮ್ಮ ಅಣ್ಣ ಮದ್ವೆಗೆ ಬರ್ಬೇಕಮ್ಮ, ಅವ್ನು ನನ್ನ ಮದ್ವೆ ಒಳಗೆಲ್ಲ ಓಡಾಡ್ತಾ ಇದ್ರೆ ನಂಗೆ ಎಷ್ಟು ಖುಷಿ ಇರ್ತೈತಮ್ಮ.
ನಿಮ್ಮ ಅಣ್ಣ ಬೇಕೋ ನಾನು ಬೇಕೋ? ನಿಮ್ಮ ಅಣ್ಣ ಬೇಕಂತಂದರೆ ನನ್ನ ಪಾಡಿಗೆ ನಾನೆಲ್ಲ ಹೋಗಿ ನೆಮ್ಮದಿಯಾಗಿ ಬದುಕೊಂಬಿಡ್ತೀನಿ. ನಂಗೆ ಹೆಂಡ್ತಿನಿಲ್ಲ, ಮಕ್ಕಳು ಇಲ್ಲ ಅನ್ಕೊಂಬಿಡ್ತೀನಿ.
ಅಪ್ಪ ಅಣ್ಣಕ್ಕಿಂತ ನೀನೇ ಹೆಚ್ಚಪ್ಪ ನಂಗ.
ಹಂಗಾದ್ರೆ ನಾನು ಹೇಳ್ದಂಗೆ ಕೇಳಬೇಕು ಈ ಮನೆಗೆ. ಅವ್ನು ಬರ್ಕೂಡ್ದು ನಿನ್ನ ಮದ್ವೆಕ.
ನನಗೆ ಪಾಲಕ್ ಮಗನ ಯಾವತ್ತೋ ಸತ್ತೋದ್ನು, ಯಾವತ್ತೋ ಸತ್ತೋದ್ನು. ನನಗೆ ಮಗನೇ ಇಲ್ಲ ಅನ್ಕೊಂಬಿಟ್ಟಿದ್ದೀನಿ. ಯಾವತ್ತು ಅವನ ಮನೆ ಬಾಗಿಲ್ಗೆ ಹೋಗಿ ಅಷ್ಟೊತ್ತು ಕೂತ್ಕೊಂತೀನಪ್ಪ ಅಂದರೆ, ಇಲ್ಲಪ್ಪ ಆಗಲ್ಲ ಕೂತ್ಕೊಂಬೇಡ, ನಮ್ಗೆ ಕೂತ್ಕೊಂಡು ಮಾತಾಡೋಷ್ಟು ಪುರ್ಸೊತ್ತಿಲ್ಲ ಅಂದ್ಬಿಟ್ಟ. ಅಪ್ಪ ಕೂತ್ಕಪ್ಪ, ನೀರು ಕುಡಿಯಪ್ಪ, ಕಾಫಿ ಕುಡಿಯಪ್ಪ ಅನ್ನೋ ಬಾಯಿ ಮಾತು ಬರಿಲ್ಲ. ಎಳೆ ಮಗು ಇದ್ದಾಗ ಭುಜದ ಮೇಲೆ ಕುಳಿಸ್ಕೊಂಡು ಕೂಲಿ ಕೆಲ್ಸಕ್ಕೆ ಹೋಗೋದು. ನಿಮ್ಮ ಅಮ್ಮನ ಆ ಕೆಲಸ ಮಾಡೋದ್ರೆಲ್ಲ ಯಾವ್ದಾನ ಮರ ಇದ್ರೆ ಆ ಮರಕ್ಕೆ ಹಳೆ ಸೀರೆ ಹಾಕಿ ಕಟ್ಟಿ ಅವನ್ನ ಮಲಗಿಸ್ಕೊಂಡು ಕೆಲಸ ಮಾಡಿರ್ತೀರಿ. ಎದ್ದೆದ್ದು ಓಡ್ಬರೋದು ನಿಮ್ಮ ಅಮ್ಮನು, ಮಗು ಎದ್ದು ಬಿಡ್ತಾನೇನೋ ಅಳ್ತಾನೇನೋ ಅಂತ. ಎಷ್ಟು ಕಷ್ಟಪಟ್ಟು ಸಾಕಿದ್ದೀರ ಅವನ್ನ. ಅವನಿಗೆ ಇವತ್ತು ನಾವಂದ್ರೆ ಬೆಲೆನೇ ಇಲ್ಲ. ನನ್ನ ತಂಗಿ ಮನೆ ಬಾಗಿಲಿಗೆ ಬಂದವಳಲ್ಲಪ್ಪ, ನಮ್ಮಪ್ಪನ ಚೆನ್ನಾಗಿಲ್ಲಲ್ಲಪ್ಪ ಅನ್ನೋ ಬಾಬಿಲ್ದಿರ ನಿನ್ನನ್ನು ಕತ್ತಿಟ್ಟು ಆಚೆಗೆ ನೆಟ್ಟವನೇ. ಅವನೇನು ಮನುಷ್ಯನ ಇಲ್ಲ ಮೃಗನ? ಹಾಂ, ಅಂತ ಮಗನಿಗೆ ಜನ್ಮ ಕೊಟ್ಟಿದ್ರಲ್ಲ ಅಂತ ಎದೆ ಹೊಡ್ಕೊಂಡು ಸಾಯ್ಬೇಕು ಅಂತ ಅನಿಸ್ತದೆ. ನೀನೊಬ್ಳಿದೆಯಲ್ಲ ಅಂತ ನಿನ್ಗೋಸ್ಕರ ಈ ಜೀವಗಳು ಬಿಗಿಟ್ಕೊಂಡಿದ್ದೀರಮ್ಮ, ಬಿಗಿಟ್ಕೊಂಡಿದ್ದೀರಿ. ಅರ್ಥ ಮಾಡ್ಕೊಳಂಗಿದ್ರೆ ಅರ್ಥ ಮಾಡ್ಕೋ, ಇಲ್ಲ ಅಂತಂದರೆ ನಾನು ಶಿವ ಅನ್ಬಿಡ್ತೀನಮ್ಮ, ಶಿವ ಅನ್ಬಿಡ್ತೀನಿ. ಯಾವುದಿದು ನರ್ಕ, ಎಲ್ಲೂ ನೆಮ್ಮದಿ ಇಲ್ಲ.
ಅಪ್ಪ ಯಾಕಪ್ಪ ಕೆಮ್ತಾ ಇದೆಯಾ? ಅಣ್ಣನ ವಿಷಯ ಮಾತಾಡೋದು ನಿಂಗೆ ಇಷ್ಟ ಇಲ್ಲ ಅಂತಂದ್ರೆ ಮಾತಾಡೋದೇ ಇಲ್ಲಪ್ಪ. ನೀನ್ ಆರೋಗ್ಯ ಮಾತ್ರ ಕೆಡಿಸ್ಕೊಂಬೇಡಪ್ಪ, ನೀನ್ ಚೆನ್ನಾಗಿರ್ಬೇಕಪ್ಪ.
ಆ ನನ್ನ ಮಗನ ಮಾತ್ರ ನಿನ್ನ ಮದುವೆಗೆ ಬರ್ಕೊಡ್ತಮ್ಮ, ನನಗಿಷ್ಟ ಇಲ್ಲಮ್ಮ. ನಿನ್ನ ನೆಮ್ಮದಿನೂ ಹಾಳು ಮಾಡಿಬಿಡ್ತಾರಮ್ಮ. ಆ ಮನೆ ನಂದು ಗೋಕುಲ ಇದ್ದಂಗೆ ಐತಮ್ಮ. ಆ ಮನೆಗೆ ನಿನ್ನ ರಾಣಿ ಹಂಗಿರ್ಬೇಕಮ್ಮ. ಅವ್ರು ಬಂದರೆ ಎಲ್ಲ ಕಿತ್ಕೊಂಡ್ಬಿಡ್ತಾರಮ್ಮ, ನಿನ್ನನ್ನು ಬೀದಿ ಬಿಕಾರಿ ಮಾಡಿಬಿಡ್ತಾರೆ. ಅವ್ರ ಸಹವಾಸ ನಿನಗೆ ಬೇಡಮ್ಮ, ಬೇಡ ಅವ್ರ ಸಹವಾಸ ನಿಂಕ. ನಿಮ್ಮ ಅತ್ತೆ ನಿಮ್ಮ ಅತ್ತಿಗೆ ಸರಿ ಇಲ್ಲಮ್ಮ, ಅವರಿಬ್ಬರು ಸರಿ ಇಲ್ಲ, ಸರಿಯಿಲ್ಲ ಅವರಿಬ್ಬರು. ಬೇಡಮ್ಮ, ಅವ್ರ ಸಹವಾಸನೇ ಬೇಡ ನಿಂಕ.
ಸರಿಯಪ್ಪ, ಆಯ್ತಪ್ಪ. ಇಲ್ದಿದ್ದೆಲ್ಲ ಮನ್ಸ್ಕ ಹಾಕೊಂಡು ನೀನ್ ಬೇಜಾರು ಮಾಡ್ಕೊಂಬೇಡಪ್ಪ. ಇವಾಗೆ ಹುಷಾರಿಲ್ಲ ನಿಂಕ, ಬೇಡ ಬಿಡಪ್ಪ, ಅಣ್ಣ ಮದ್ವೆಗೆ ಬರೋದೇ ಬೇಡ.
ಯಾಕೆ ಹಿರಿಯ ಹಂಗ್ಕೂತಿದ್ಯಾ?
ಹಾ, ಏನು ಇಲ್ಲ, ಸುಮ್ಮನೆ ಯಾಕೋ ಸುಸ್ತಾಗಿತ್ತು ರೋಷಕ್ಕೆ ಮಲ್ಕೊಂಡೆ ಎದ್ನೆ ಹಂಗೆ. ಕಾಫಿ ಏನು ಕುಡಿತೀಯಾ? ಇಕ್ಕೊಡ್ಲಾ?
ಆರಷ್ಟು ಕೊಡು ಕಾಪಿ, ಯಾಕೋ ಎದೆಲ್ಲ ನೋಯ್ತೈತೆ.
ಎದೆ ನೋಯ್ತದೆ ಯಾಕ?
ಅಯ್ಯೋ, ಈ ಎರಡು ಕಡೆ ಎಲ್ಲ ಈ ಬಲ್ ಕಡೆ ಯಾಕೋ ಅಷ್ಟು ಎದೆ ನೋಯ್ತೈತೆ. ಮೊನ್ನೆ ಕೆಲ್ಸಕ್ಕೆ ಹೋಗಿರೋ ಹತ್ರ ಯಾವ್ದಾರು ನೀರು ಕುಡ್ಬಿಟ್ಟಿದ್ದೀನಿ, ಆ ನೀರೇನು ಅಡ್ಜಸ್ಟ್ ಆಗಿಲ್ಲೇನೋ, ಎದೆ ನೋಯ್ತೈತೆ. ಅಷ್ಟು ಶುಂಠಿ ಕಾಫಿ ಟೀನ ಇಕ್ಕೊಡು, ಇಲ್ಲ ಕಾಫಿನ ಇಕ್ಕೊಡು.
ಅಪ್ಪ ಶುಂಠಿ ಕಷಾಯ ಮಾಡ್ಕೊಟ್ಲಾ?
ಹ್ಞೂ ಮಾಡಿಕೊಡಮ್ಮ. ಮದುವೆ ಆಗೋ ಹುಡುಗಿ ನಗ್ನಗ್ತಾ ಇರ್ಬೇಕಮ್ಮ. ನೀನು ಹಿಂಗೆ ಮಕ ಸಪ್ಗಿಕೊಂಡಿದ್ರೆ ನಮ್ಮ ಕೈಲಿ ನೋಡೋಕ್ಕಾಗಲ್ಲಮ್ಮ.
ಹಂಗೇನಿಲ್ಲಪ್ಪ, ನಿನ್ ಕೆಮ್ಮದಲ್ಲ ಅದಕ್ಕೆ ನಂಗೆ ಅಷ್ಟು ಗಾಬರಿ ಆಯ್ತು. ಅಪ್ಪ ಮನೋಜ್ ಅವ್ರ ಮನೆ ಎಲ್ಲ ಚೆನ್ನಾಗೈತಾ?
ಹ್ಞೂ ಏನೋ ಪರವಾಗಿಲ್ಲಮ್ಮ. ತೆಂಗಿನ ರೆಕ್ಕೆಗಳ ಕಟ್ಕೊಂಡವ್ರೆ ಮನೆ, ಪರವಾಗಿಲ್ಲ. ಆ ಕಡೆ ಈ ಕಡೆ ಒಂದಷ್ಟು ತೆಂಗಿನ ರೆಕ್ಕೆಗಳು, ಮೇಲೆ ಶೀಟುಗಳು, ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಅದಮ್ಮ ಮನೆ. ಇರ್ಲಿನಾ ತೆಂಗಿನ ರೆಕ್ಕೆಗಳ ಕಟ್ಕೊಂಡವ್ರೆ?
ಪರವಾಗಿಲ್ಲ ಅಪ್ಪ, ಗುಡಿಸಲಿದ್ರು ಮನೋಜ್ ಜೊತೆ ಇರ್ತೀನಿ ನಾನು. ಯಾಕಂದ್ರೆ ನೀನು ಅಮ್ಮನು ಇಷ್ಟಪಟ್ಟು ಮದುವೆ ಮಾಡ್ಕೊಡ್ತಾ ಇರುತ್ತಾನೆ, ಒಂದ್ ಮರದ ಕೆಳಗಿದ್ರು ಇರ್ತೀನಪ್ಪ.
ಅಯ್ಯೋ ನನ್ನ ಬಂಗಾರ ಮಗಳೇ, ಅದಕ್ಕೆ ಅಮ್ಮ ದೇವರು ನಿಂಗಂಥ ಕುಟುಂಬನ ಕೊಟ್ಟಿರೋದು. ಏನು ಅದು ಮನೇನೇನಮ್ಮ, ಮನೇನ ಅದು ಅರಮನೆ, ಅರಮನೆನಮ್ಮ. ಅಯ್ಯೋ ನನಗಂತೂ ಸಂತೋಷ ಆಗೋಯ್ತೋಗಮ್ಮ, ನನ್ನ ಜೀವನನೇ ಪಾವನೆ ಆಗ್ಬಿಡ್ತಾ ಅಂತ ಮನೆ, ಅಂತ ಜನನ ನೋಡಿ. ದೊಡ್ಡೋರು ಅಷ್ಟಲ್ದ್ರೆ ಹೇಳೋರೇನಮ್ಮ, ತುಂಬಿದರ್ವೆ ತುಣ್ಕಲ್ಲ ಅಂತ. ಅಷ್ಟೆಲ್ಲ ಇದ್ಕೊಂಡು ಆ ಹುಡುಗನು ನಿನ್ಗೋಸ್ಕರ ಬಂದು ಹೋಟ್ಲಾಗ ಕೆಲಸ ಮಾಡವನೆ ಅಂತಂದ್ರೆ ನಿನ್ನ ಅದೃಷ್ಟನೇ ಅಲ್ಲ. ಹಾಂ, ಅದು ಮನೆ ಅಲ್ಲ ಹೋಗಮ್ಮ, ಮನೆ ಅಲ್ಲ, ಅರಮನೆ, ದೇವಲೋಕನೇ ಅದಮ್ಮ ಮನೆಗ. ನೀನು ಅದೃಷ್ಟ ಮಾಡಿದ್ದೆ ಬಿಡಮ್ಮ, ಅದೃಷ್ಟವಂತೆ ನೀನು, ಅದೃಷ್ಟವಂತೆ.
ಹೌದೇನಪ್ಪ, ಅಷ್ಟು ಚೆನ್ನಾಗೈತೇನಪ್ಪ ಮನೋಜ್ ಅವ್ರ ಮನೆ?
ಚೆನ್ನಾಗದೆ ಅಂತ ಕೇಳ್ತೀಯಾ? ಹಾಂ, ನಮ್ಮೂರಾಗಿನ ಜನಗಳೆಲ್ಲ ಬಾಯಿ ಮೇಲೆ ಕೈ ಕಂಡ್ರು ಆ ಮನೆ ನೋಡಿ.
ಸರಿನಪ್ಪ, ಟೀ ಶುಂಠಿ ಟೀ ಇಕ್ಕೊಂಬರ್ತೀನಿ.
ಹ್ಞೂ ಹೋಗಮ್ಮ. ಯಾಕೆ ಇದೆ ಹಂಗುದಿಸ್ಕೊಂಡಿದ್ಯಾ, ಏನೈತೆ?
ಏನೂ ಇಲ್ಲ.
ನೀನೇನೋ ಮಾಡಿದ್ರು ನಿನ್ನ ಮಗನ ಮದುವೆಗೆ ಬರೋಕ್ಕಾಗಲ್ಲ ಬಿಡೆ. ನನ್ನ ಜೀವ ಇರೋವರೆಗೂ ಅವ್ನು ಇನ್ನೊಂದ್ಸರಿ ನನ್ನ ಮನೆಗೆ ಹೆಜ್ಜೆ ಇಕ್ಕಕ್ಕಾಗಲ್ಲ. ಅವನ ಗಾನ ಬರಬೇಕು ಐತೆ ಅವನ್ಗೆ ಆಮೇಲೆ.
ಬೇಡ ಬೇಡ, ಅವನ ಮದ್ವೆಗೆ ಬರೋದೇ ಬೇಡ. ಅವ್ನು ಇಲ್ದಿರ ನಮ್ಮ ಮಗಳಿಗೆ ಮದುವೆ ಮಾಡೋಣ ನಾವು. ಬೇಡ, ಅವನ ಮದುವೆಗೆ ಬರೋದೇ ಬೇಡ.
ಅದು ನನ್ನ ಹೆಂಡ್ರಂದ್ರೆ.
ಲೇ ಪಾರಿ, ಪಾರಿ, ಏನತ್ತೆ? ಅಲ್ಲೇ ಗೌರಿ ಹಬ್ಬ ಹತ್ರಕ್ಕೆ ಬಂತು, ಊರಾಗಿನವರೆಲ್ಲ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡಕ್ ಹೋತಾವ್ರೆ. ನಿಮ್ಗೆ ನಿನ್ನ ಜ್ಞಾಪಕ ಬಂದಿಲ್ಲ ನನ್ನ ಮಗಳು? ಹಾ, ಹೇಳಿದ್ದೀನತ್ತೆ ನಿಮ್ಮ ಮಗನ್ಕ, ಇವತ್ತು ಹೋಗೋರ್ ಪೇಟಕ ಎತ್ತಿರ ಎಲ್ಲ ತತ್ತಾರೆ, ನಾಳೆ ಹೋಗಿ ಕೊಟ್ಬಿಟ್ಟು ಬರ್ತೀರಿ. ಏನು ಸೀರ್ತಾರೆ ಕಾಸುಗಳಿಲ್ಲ? ಎಲ್ಲದಕ್ಕೂ ಇರ್ತದೆ ನಿಂಗೆ ಕಾಸುಗಳು. ನನ್ನ ಮಗಳಿಗೆ ಏನನ್ನ ತಂದ್ಕೊಡ್ಬೇಕಂದ್ರೆ ನಿನ್ನ ಹತ್ರ ಅವತ್ತೇ ಇರಲ್ಲ ಕಾಸುಗಳು. ಅಯ್ಯೋ, ನಿನ್ನ ಹತ್ರ ಬಡ್ಕೊಂಡು ಬಡ್ಕೊಂಡು ನಂಗೆ ಸಾಕಾಗ್ತದೆ ಹೋಗತ್ತಾ. ನೋಡ್ತಾ ಇವಳು ನನ್ನ ಮಗಳಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಬಾರ ಅಂತಂದ್ರೆ ತಿರ್ಕೊಂಡು ಹೋಗೋದು ಇವಳು. ಹಾ, ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಡ್ತೀನಿ. ಇದು ನನ್ನ ಗಂಡದ ಆಸ್ತಿ, ನನ್ನ ಗಂಡ ಸಂಪಾದನೆ ಮಾಡಿಕ್ಬಿಟ್ಟು ಹೋಗಿರೋದು. ಏನೋ ಇವಳು ಅಪ್ಪನ ಮನೆಯಿಂದ ಒತ್ಕೊಂಬರಂಗೆ ಹೇಳ್ತಾವಳೆ. ನಿಮ್ಗೆಲ್ಲ ಏನ್ ಮಾಡ್ಬೇಕಂತ ಹೇಳೋದಿರು ಮಾಡ್ತೀನಿ. ನಾನೊಂದು ಹೇಳಿದ್ರೆ ಈ ಅಮ್ಮನೊಂದು ಹೇಳ್ತಾಳೆ, ಎಲ್ಲ ನನ್ನ ಹಣೆ ಬರ. ಅವತ್ತು ದ್ಯಾವಗನ ಹತ್ರ ಇತ್ತಲ್ಲ ಬಾಟ್ಲು, ಅದನ್ನ ಕುಡಿಸ್ಬಿಟ್ರೆ ಅವನು ಮತ್ತಿದ್ರೆ ಬಿದ್ದೋಗಿತ್ತಾನೆ. ನಾವೆಲ್ಲ ಸತ್ತೋಗೋನೆ ಅಂತ ಅನ್ಕೊಬೇಕು. ಇವತ್ತು ನಾನು ಮಾಡ್ತೀನಿ ನೋಡಿ ಇವಳ್ಗ.